ಇದು ಚುನಾವಣೆಗೆ ತಾವು ಏನೋ ಸ್ಪರ್ಧಿಸೋಕ್ಕೆ ಯಾಕೆ ಆಸೆ ಪಟ್ಟಿಲ್ಲ?
ನಿಲ್ಬೇಕು ಅಂತಿದೆ, ನಿಂತಿಲ್ಲ. ಆ್ಯಕ್ಚುಲಿ ಇವ್ರು ನಿಂತ್ಬಿಡ್ತಾರೆ ಅಂದ್ಬಿಟ್ಟು 24ಕ್ಕೇನೋ, 24, 25 ಲಾಸ್ಟ್ ಡೇಟ್ ಇತ್ತು. 23ಕ್ಕೆ ಅರೆಸ್ಟ್ ಮಾಡ್ತಾರೆ. ಒಂದು ದಿವಸ ಇಲ್ಲಿಗಲ್ ಕಸ್ಟಡಿಲಿ ಇಟ್ಕೊತಾರೆ. ಆನಂತರ ನಾನು ಹೈಕೋರ್ಟ್ಗೆ ಹೋಗ್ತೀನಿ. ಶನಿವಾರ ಬರ್ತದೆ, ಹೈಕೋರ್ಟ್ ರೀಚ್ ಆಗ್ತದೆ. ಭಾನುವಾರ ಬೆಳಗ್ಗೆ ಬೇಷರತ್ ಬಿಡುಗಡೆ ಮಾಡಿರ್ತಾರೆ. ಒಂದು ವಾರದಲ್ಲಿ ನೀವು ಬೇಲ್ ತಗೊಳ್ಳಿ ಅಂತ ಬಿಟ್ಟಿದ್ದಾರೆ.
ಯಾವ ರೀಸನ್ ಮೇಲೆ ಅರೆಸ್ಟ್ ಮಾಡೋದು ಸರ್?
307 and Arms Act. ನಂದು ಲೈಸೆನ್ಸ್ ವೆಪನ್ನು. ಆರ್ಮ್ಸ್ ಆ್ಯಕ್ಟ್ ಹಾಕಿದ್ದಾರೆ. ಹಾಕಕ್ಕೆ ಬರಲ್ಲ, ಹಾಕಿದ್ದಾರೆ. ನನ್ನ ಗನ್ಮ್ಯಾನ್ದು ಆಲ್ ಇಂಡಿಯಾ ಲೈಸೆನ್ಸ್ ವೆಪನ್ನು, ಅದು ಹಾಕಕ್ಕೆ ಬರಲ್ಲ, ಹಾಕಿದ್ದಾರೆ. ಒಂದು ಸ್ಕ್ರ್ಯಾಚ್ ಆಗಿಲ್ಲ, ಒಂದು ಇದಾಗಿಲ್ಲ, ಏನಾಗಿಲ್ಲ. MLC ಇಲ್ಲ. FIRನ ನೆಕ್ಸ್ಟ್ ಡೇ ಹಾಕ್ತಾರೆ. FIR ಯಾವಾಗ ಹಾಕ್ತಾರೆ? ಕಂಪ್ಲೇಂಟ್ ಏನು, ಒಂದಕ್ಕೊಂದು ಸಂಬಂಧ ಇಲ್ಲ.
ಈಗ ರಾಜಕೀಯ ಪ್ರೇರಿತ ಅಂತ ಹೇಳ್ತೀರಾ, ಇಲ್ಲ ಯಾವ ವ್ಯಕ್ತಿ ಮೇಲೆ?
ಆಲ್ರೆಡಿ ಒಂದ್ಸಲ ಹೇಳಿದ್ದೀನಿ, ಇದು 100ಕ್ಕೆ 100ರಷ್ಟು ಪ್ರತಿಶತ ಸತ್ಯ.
ಯಾಕೆ ಪ್ರತಿ ಬಾರಿನೂ ಫೈಟರ್ ರವಿ ಅವರಿಗೆ ಟಾರ್ಗೆಟ್ ಮಾಡ್ತಾರೆ
ಅದು ಇಲ್ಲಿ ನಾನು ಬಂದರೆ, ನಾಗಮಂಗಲಕ್ಕೆ ಬಂದರೆ ಅವ್ರು ಬರಬಾರ್ದು, ನಾನು ಬಂದರೆ ಅವ್ರಿಗೆ ಉಳಿಗಾಲ ಇಲ್ಲ ಅಂತ ಟಾರ್ಗೆಟ್ ಮಾಡ್ತಾರೆ.
ನಿಮ್ಮ ಮೇಲೆ ಜೀವ ಬೆದರಿಕೆ ಆರೋಪ ಇದೆ ಸರ್ ಅದು.
ಯಾರು?
ಜೀವ ಬೆದರಿಕೆ ಆರೋಪ.
ನಾನು ಹಾಕಿರೋದು, ಅವ್ರು ಹಾಕಿರೋದು?
ನೀವು ಹಾಕಿದ್ದೀರಾ.
ಅಲ್ರಿ, ನನ್ನ ಮನೆಗೆ, ನಿಮ್ಮ ಮನೆಗೆ ಬಂದರೆ ಯಾರಿಗಾರು ಬಿಡ್ತೀರೇನ್ರಿ? ನನ್ನ ಮನೆಗೆ ಯಾರೋ ಬಂದಿರೋದು ಜೀವ ಬೆದರಿಕೆ ಆಗದೆ ಇನ್ನೇನು ಮಾಡೋದು? ಅನ್ನೋನ್ ಪರ್ಸನ್ ಬಂದ್ರೆ ಏನು ಮಾಡ್ತೀರಿ? ಹಾಂ, ಮಾಡಿರೋದೇ ಇಲ್ಲಿಗಲ್, ತಪ್ಪು. ಕೋರ್ಟ್ ಗಮನಕ್ಕೆ ಬಂದಿದೆ, ಕೋರ್ಟ್ ಡಿಸೈಡ್ ಮುಂದೆ ನೆಕ್ಸ್ಟ್ ಕೇಳಿ.
ಯಮಾ ಶೋರೂಮು.
ಅಷ್ಟೇನಾ? ಇಷ್ಟೇನಾ ಪ್ರೆಸ್ ಮೀಟು?
ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ.
ಹೌದು.
ನಾಗಮಂಗಲದಲ್ಲಿ ಈಗ ನಿಮ್ದು ಸಂಘಟನೆ ಇದೆ.
ಸರಿ.
ನಾಗಮಂಗಲದಲ್ಲಿ ನಿಮ್ದು ಸಂಘಟನೆ ಮತ್ತೆ ಮಾಡ್ತೀರಾ?
ಮತ್ತೆ ಎಲ್ಲ ಆಲ್ರೆಡಿ ಇದೀನಿ, ಸಂಘಟನೆ ಇದೀನಿ ನಾನು.
ನೆಕ್ಸ್ಟ್
ಚುನಾವಣೆಗೆ ತಯಾರಿಗಳಾಗಿದೆ.
ಜಿಲ್ಲಾ ಪಂಚಾಯತಿಗೆ ಏನಾದ್ರು ಆಕಾಂಕ್ಷೆನಾ ಸರ್?
ಇಲ್ಲ ಇಲ್ಲ ಇಲ್ಲ, ಜಿಲ್ಲಾ ಪಂಚಾಯತ್ MLA ಇದು ಏನು ತಾಲೂಕ್ ಪಂಚಾಯತಿಗೆ ಇಲ್ಲ. ಮುಂದಿನ ದಿನಗಳಲ್ಲಿ 28ರಲ್ಲಿ ನೋಡೋಣ ಯೋಚ್ನೆ ಮಾಡೋಣ.
ಈಗ ಯಾವ್ದಾದ್ರು ಪಕ್ಷಕ್ಕೆ ಸೀಮಿತ ಆಗಿರ್ತೀರಾ, ಇಲ್ಲ ವ್ಯಕ್ತಿ ಸ್ವತಂತ್ರ?
ಒಂದೇ ನೋಡಿ ಸರ್, ನನ್ಗೊಬ್ಬರೇ ನಾಯಕರು, ಅದು ಮಾನ್ಯ ಶ್ರೀ HD Kumaraswamy ಅವರು. ಅವರೊಬ್ಬರೇ ನಾಯಕರು. ಅವ್ರು ಬೇಡ ಅಂದ್ರೆ ನಾವು ಯಾವ ಪಾರ್ಟಿನೂ ಇಲ್ಲ, ಇನ್ನು ಯಾವ ರಾಜಕೀಯನೂ ಇಲ್ಲ. This is the end.
ಅಂದ್ರೆ ರಾಜಕೀಯ ನಡೆಯಲ್ಲಿ ನೀವು ಕಂಟಿನ್ಯೂ ಆಗಿ ಸತತವಾಗಿ ಸಕ್ರಿಯವಾಗಿದ್ದೀರಿ.
ನಾನು ರಾಜಕೀಯಕ್ಕೋಸ್ಕರ ಬಂದಿಲ್ಲ, ಸಮಾಜಕ್ಕೆ ಒಂದು ನನ್ನಿಂದ ಸೇವೆ ಮಾಡೋಕೆ ಬಂದಿರೋದು. ರಾಜಕೀಯ ಅಂತ ಮುಂದಿನ ದಿನಗಳಲ್ಲಿ ಸಿಕ್ಕಿದ್ರೆ ಮಾಡ್ತೀವಿ, ಇನ್ನು ನೀಟಾಗಿ ಮಾಡ್ತೀವಿ.
ಕಳೆದ ಬಾರಿ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿದ್ರಿ. ಮುಂದಿನ ಬಾರಿ ಏನಾದರೂ ಪಕ್ಷದ ಕಡೆಯಿಂದ ಸ್ಪರ್ಧೆ ಮಾಡ್ತೀರಾ, ಇಲ್ಲ ಇಂಡಿಪೆಂಡೆಂಟ್?
ಕೊಟ್ಟರೆ ನಿಂತ್ಕೊಂತೀನಿ, ಕೊಡಲಿಲ್ಲ ಅಂದ್ರೆ ಕುಮಾರಣ್ಣ ಏನು ಹೇಳ್ತಾರೋ ಕೇಳ್ತೀನಿ. ನನಗೆ ನೀವೆಲ್ಲ ಜನ ಏನು ಕೊಡ್ತೀರೋ ಅದಕ್ಕೆ ಡಬಲ್ ಕೊಡ್ತೀವಿ. ಪ್ರೀತಿ ಕೊಟ್ಟರೆ ಡಬಲ್, ವಿಶ್ವಾಸ ಕೊಟ್ಟರೆ ಡಬಲ್, ನಂಬಿಕೆ ಕೊಟ್ಟರೆ ಡಬಲ್. ದ್ರೋಹ ಕೊಟ್ಟಿದ್ದಾರೆ ಇವಾಗ ಕಾಂಗ್ರೆಸ್ ಅವರು, ಅವ್ರಿಗೆ ಡಬಲ್ ಕೊಡ್ಬೇಕಾ ಬೇಡ?
ಈಗ ಕಾಂಗ್ರೆಸ್ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಇಲ್ಲಿ ಅಧಿಕಾರ ದುರ್ಬಳಕೆ ಆಗ್ತಾ ಇದೆ, ಸಾಮಾನ್ಯ ಜನ ಬದುಕಕ್ಕಾಗ್ತಾ ಇಲ್ಲ.
ನ್ಯಾಯಯುತವಾಗಿ ಬದುಕಕ್ಕಾಗ್ತಾ ಇಲ್ಲ. ಎದುರುಕೊಂಡು ಬೆದರ್ಕೊಂಡು ಬದುಕಬೇಕು. ನಮ್ಮಪ್ಪ ನಿಮ್ಮಪ್ಪ ಸಿಸ್ಟಮ್ ಮಾಡಿರೋದು, ನಿಮ್ಮ ತಾತ ನಮ್ಮ ತಾತ ಸಿಸ್ಟಮ್ ಮಾಡಿರೋದು. ಈ ಸಮಾಜಕ್ಕೆ ಒಂದು ಒಳ್ಳೇದು ಮಾಡಬೇಕು. ಬಟ್ ಇವ್ರು ಮಾಡ್ತಾ ಇರೋದೆಲ್ಲ ಕೆಟ್ಟದೆ.
ಈಗ ನಿಮ್ದು ಮತದಾನ ಇದೆಯಾ, ಇತ್ತ ಸರ್ ಇವತ್ತು?
ಸಾರಿ?
ನಿಮ್ದು ಓಟ್ ಇತ್ತ ಇವತ್ತು?
ಇದೆ. ಇದೆ ಇದೆ.
ಈಗ ಹಾಕಿದ್ರಾ?
ಇನ್ನೂ ಇಲ್ಲ, ಇನ್ನು ರೆಸ್ಟ್ ಇದೆ. ಮಾಡ್ತೀನಿ, ನೋಡಿ.
ಓಕೆ.
ಚುನಾವಣೆಯಲ್ಲಿ ಸ್ಪರ್ಧೆ
ಮಾಡಬಾರ್ದು ಅಂತಾನೆ ಅವ್ರ ಇಂಟೆನ್ಷನ್. ಮತ್ತು ನಾನು ಮೊದಲೇ ಮಾಡ್ತಾ ಇರಲಿಲ್ಲ. ಆದರೆ ಅವ್ರಿಗೆ ಏನು ಅನ್ಸ್ತೋ ಗೊತ್ತಿಲ್ಲ, ಇವನು ಹಾಕ್ಬಿಡ್ತಾನೆ 24ನೇ ತಾರೀಕು ಅಂದ್ಬಿಟ್ಟು ಮಾಡಿರೋದು. 24ನೇ ತಾರೀಕು ಅರೆಸ್ಟ್ ಆಗ್ತೀನಿ. ಸೋಮವಾರ ಮಧ್ಯಾಹ್ನ ಕೋರ್ಟ್, ಅದೇ ಹೈಕೋರ್ಟ್ ಕಸ್ಟಡಿಯಲ್ಲೇ ಇಮ್ಮಿಡಿಯೇಟ್ ಆಗಿ ಬೇಷರದಾಗಿ ಬಿಡಕ್ಕೆ ಚಿಮಾರಿ ಹಾಕಿ ಬೇಷರದಾಗಿ ಬಿಡುಗಡೆ ಮಾಡಿದ್ದಾರೆ.
Okay, thank you.